ಶಕ್ತಿ ಕಳೆದುಕೊಂಡ ಶಕ್ತಿ ಯೋಜನೆ, ಮಳೆ ಬಂದರೆ ಸೋರುವ KSRTC ಬಸ್ಗಳು. ಹೌದು, ಇದು ಚಳ್ಳಕೆರೆ ಮಾರ್ಗದ ಮೂಲಕ ಚಿತ್ರದುರ್ಗ ಮಾರ್ಗವಾಗಿ ಸಂಚರಿಸುವ ಸರ್ಕಾರಿ ಬಸ್ಗಳ ಮಳೆ ಬಂದರೆ ಸೋರುವ ಬಸ್ಗಳನ್ನು ರಸ್ತೆಗಿಳಿಸಿದ ಸರ್ಕಾರದ ವಿರುದ್ಧ ಚಳ್ಳಕೆರೆ ತಾಲೂಕಿನ ರೈತ ಮುಖಂಡ ಡಾಕ್ಟರ್ ಆರ್ ಎ ದಯಾನಂದ ಮೂರ್ತಿ ಕಿಡಿಕಾರಿದ್ದಾರೆ. ಜನರಿಂದ ತೆರಿಗೆ ವಸೂಲಿ ಮಾಡಿಕೊಂಡಂತಹ ಸರ್ಕಾರ ಸರಿಯಾದ ರೀತಿಯಲ್ಲಿ ಸಾರಿಗೆ ವ್ಯವಸ್ಥೆ ನೀಡಬೇಕು. ಕೇವಲ ತೆರಿಗೆ ವಸೂಲಿ ಮಾಡಿಕೊಂಡು ಸರ್ಕಾರ ಹಳೆಯದಾದ ಗುಜರಿ ಬಸ್ಗಳನ್ನು ರಸ್ತೆಗಿಳಿಸಿ ಮಳೆ ಬಂದರೆ ಸಾಕು ಸೋರುತ್ತಿವೆ. ಇದರಿಂದ ಪ್ರಯಾಣಿಕರಿಗೆ ತುಂಬಾ ಕಿರಿಕಿರಿ ಉಂಟಾಗುತ್ತಿದೆ. ಪ್ರಯಾಣಿಕರ ಲಗೇಜ್ಗಳು ಎಲ್ಲ ನೀರಿನಲ್ಲಿ ನೆನೆಯುತ್ತಿವೆ. ಆದ್ದರಿಂದ ರಾಜ್ಯ ಸರ್ಕಾರ ಈ ಕೂಡಲೇ ಜನರಿಗಾಗಿ ಉತ್ತಮವಾದಂತಹ ಬಸ್ಸುಗಳನ್ನು ರಸ್ತೆಗಿಳಿಸಬೇಕು. ಶಕ್ತಿ ಯೋಜನೆ ಅಡಿಯಲ್ಲಿ ಉತ್ತಮ ಸೇವೆ ಒದಗಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಕಂಡಕ್ಟರ್ ಬಟ್ಟೆಲ್ಲ ನೆಂದಿದೆಯಲ್ಲ, ಇರಲಿ. ಫುಲ್ ಸೋರ್ತಾ ಇದೆಯಲ್ಲಮ್ಮ? K S R T C bus full ಸೋರ್ತಾ ಇದೆ. ಪ್ಯಾಸೆಂಜರ್ ಎಲ್ಲ ನಿಂತ್ಕೊಂಡಿದ್ದಾರೆ. ಕಂಡಕ್ಟರ್, ಗಾಡಿ ನಂಬರ್ ಎಷ್ಟಿದೆ?
ಹದಿನೈದು ನಲವತ್ತೊಂಬತ್ತು.
ಹಾಂ,
ಹದಿನೈದು ನಲವತ್ತೊಂಬತ್ತು.
ಕೇಳ್ತಾರೆ ಅದನ್ನ. ಎಲ್ಲ ಈ ತೊಂದರೆ ಆಗ್ತತೆ, ಎಂತಾಗ ದುಡ್ಡುಗಳನ್ನು ಸ್ವಲ್ಪ ಮಾಡ್ತೀರಲ್ಲ ನೀವು ಅಂತ ಹೇಳ್ಬೋದು.
ಹಾಂ,
ಅದನ್ನ ಕೇಳೋಕೆ ನೀನು ಯಾರು ಅಂತ ಕೇಳ್ತಾರೆ. ನೀನು ಇಷ್ಟಿದ್ರೆ ಬಾರೆ, ಕಷ್ಟ ಇದ್ರೆ ಇಳಿ.
ಎತ್ಕೊಳ್ಳಿ, ಬ್ಯಾಗ್ ಎತ್ಕೊಳ್ಳಿ, ಬ್ಯಾಗ್ ಎತ್ಕೊಳ್ಳಿ, ನೀರು ಬಂದು ಬ್ಯಾಗ್ ಎತ್ಕೊಳ್ಳಿ.
ನಮಸ್ಕಾರ, ನಾನು ಪ್ರಗತಿಪರ ರೈತ ಡಾಕ್ಟರ್ ಆರ್ಯ ದಯಾನಂದ ಮೂರ್ತಿ ಅವರು. ಇವತ್ತು ಮಧ್ಯಾಹ್ನ ಚಿತ್ರದುರ್ಗಕ್ಕೆ K S R T C ಬಸ್ಸಲ್ಲಿ ಪ್ರಯಾಣಿಸ್ತಾ ಇದ್ದೀನಿ. ಒಳ್ಳೆ ಸಮಯ ಸಮಯ ಈಗ ಮೂರುವರೆ ಆಗ್ತಾ ಬಂದಿದೆ. ಮಳೆ ಬರ್ತಾ ಇದೆ, ಇಡೀ ಬಸ್ ಪೂರ್ತಿ ಸೋರ್ತಾ ಇದೆ. ಕೆಳಗಡೆ ನಾವು ನಿಂತ್ಕೊಂಡಿರೋ ಫುಟ್ ಕೆಳಗಡೆ ಸಮೇತ ಎಲ್ಲ ಓಪನ್ ಆಗಿದೆ. ಆ ನೀರಲ್ಲಿ ಚಕ್ರ ಇಳಿದಾಗ ಆ ನೀರು ಹೊರಗಡೆ ಬರ್ತಾ ಇದೆ. ಮತ್ತೆ ಇಲ್ಲಿ ಪ್ಯಾಸೆಂಜರ್ ಕುತ್ಕೊಂಡಿರೋ ಸೀಟ್ಗಳು ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟು ಎಲ್ಲರೂ ಸೋರಿ ಲಗೇಜ್ಗಳೆಲ್ಲ ಕೈಯಲ್ಲಿ ಹಿಡ್ಕೊಂಡು ಸೊಂಟದಲ್ಲಿ ಅಥವಾ ಬಗಲಲ್ಲಿ ಹಿಡ್ಕೊಳ್ತಕ್ಕಂಥ ಒಂದು ಪರಿಸ್ಥಿತಿ ಬಂದಿದೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ನೋಡಿ, ನಮ್ಮ ರೈತರ ಸರ್ವೇ ಸಾಮಾನ್ಯ ಜನಗಳ ಮೇಲೆ ಸಾಕಷ್ಟು ಟ್ಯಾಕ್ಸ್ ಹಾಕ್ತಾ ಇದ್ದಾರೆ. ನಮ್ಮಿಂದಲೇ ದುಡ್ಡುಗಳನ್ನು ತೆಗೆದುಕೊಂಡು ಸರಿಯಾಗಿ ಒಂದು ಈ ಪ್ರಯಾಣಿಕರಿಗೆ ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಬಸ್ಗಳನ್ನು ಬಿಡ್ತಾ ಇಲ್ಲ. ಇವಾಗ ನೋಡಿ, ಇದು ಯಾವಾಗ ಇಸ್ವಿಯಿಂದ ನನಗೆ ಹೇಳಕ್ಕೆ ಬರ್ತಾ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೈದು ಹೆಚ್ಚು ಕಡಿಮೆ ಇದು ಸಾವಿರದ ಒಂಬೈನೂರ ಎಪ್ಪತ್ತೈದು, ಎಂಬತ್ತೈದು, ತೊಂಬತ್ತೈದು ಇದ್ರೂ ಇರ್ಬೋದು. ಹಳೇ ಗಾಡಿ ಬಿಟ್ಟಿದ್ದಾರೆ. ಆ, ನಾಳೆ ದಿನ ಈ- ಈ ಥರ ಪ್ಯಾಸೆಂಜರಿಗೆ ತೊಂದರೆ ಆಗೋದಾದ್ರೆ ಇಂಥ ಬಸ್ಗಳನ್ನ ಏನಕ್ಕೆ ಬಿಡಬೇಕು? ಆ, ಎಷ್ಟು ಟ್ಯಾಕ್ಸ್ ಬರ್ತದೆ, ಎಷ್ಟೊಂದು ಇದಾಗ್ತೈತೆ. ಒಳ್ಳೆ ಒಳ ಹೊಸ ಬಸ್ಗಳನ್ನ ಬಿಡೋಕೆ ಏನಾಗಿದೆ ಇವರಿಗೆ? ಆ, ಮುಂದಿನ ದಿನಗಳಲ್ಲಿ ಈ ಥರ ತೊಂದರೆ ಆಗದ ರೀತಿಯಲ್ಲಿ ಆ ಒಂದು ಒಳ್ಳೆ ಬಸ್ಗಳನ್ನು ಬಿಡಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಡ್ತೀನಿ. ನಾನು ತೆಗೆದು ಸ್ಟಾಪ್ ಮಾಡಿ.